ಇನ್ನು ಸ್ನೇಹಮಯಿ ಕೃಷ್ಣ ಡೀಲ್ ಆಫರ್ಗೆ ಮೆಗಾ ಟ್ವಿಸ್ಟ್. ಬಿಜೆಪಿ ಮುಖಂಡನಿಂದಲೇ ಸ್ನೇಹಮಯಿಗೆ ಡೀಲ್ ಆಫರ್. ಸೊ ಸ್ನೇಹಮಯಿ ಕೃಷ್ಣ ಡೀಲ್ ಆಫರ್ಗೆ ಮೆಗಾ ಟ್ವಿಸ್ಟ್. ಬಿಜೆಪಿಯ ಮುಖಂಡನಿಂದಲೇ ಸ್ನೇಹಮಯಿ ಕೃಷ್ಣ ಅವರಿಗೆ ಡೀಲ್ ಆಫರ್. ಬಿಜೆಪಿ ಮುಖಂಡ ಹರ್ಷನಿಂದ ಆಮಿಷ. ಸ್ನೇಹಮಯಿ ಬಳಿ ಪಾರ್ವತಿ ಆಪ್ತ ಎಂದಿದ್ದಂತ ಬಿಜೆಪಿಯ ಮುಖಂಡ ಈ ಕೃಷ್ಣ ಅವರ ಬಳಿ ಹರ್ಷ ಮೈಸೂರು ಚಾಮರಾಜ ಕ್ಷೇತ್ರದ ಬಿಜೆಪಿ ಮುಖಂಡ. ಲೋಕಾಯುಕ್ತ ತನಿಖೆ ಆಗಲಿ, ಸಿಬಿಐ ತನಿಖೆಗೆ ಮನವಿ ಬೇಡ ಅಂತ ಹರ್ಷ ಆಮಿಷವನ್ನ ಒಡ್ಡಿರೋದು. ಸ್ನೇಹಮಯಿ ಕೃಷ್ಣಗೆ ಆಮಿಷ ನೀಡಿದಂತ ಬಿಜೆಪಿ ಮುಖಂಡ ಹರ್ಷ ಲೋಕಾಯುಕ್ತಕ್ಕೆ ಈ ಬಗ್ಗೆ ದಾಖಲೆ ಸಮೇತ ಈಗ ಸ್ನೇಹಮಯಿ ದೂರನ್ನ ಕೊಟ್ಟಿದ್ದಾರೆ. ನನಗೆ ಆಮಿಷ ಬಂದಿರೋದು ಬಿಜೆಪಿಯ ಮುಖಂಡನಿಂದಲೇ ಅಂತ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸಿಸಿಟಿವಿ ಫುಟೇಜ್ ಅನ್ನ ಕೂಡ, ಸಿಸಿಟಿವಿಯನ್ನ ಗಮನಿಸ್ತಾ ಇದೀವಿ, ಆ ಒಂದು ಕ್ಲಿಪ್ಪಿಂಗ್ ಅನ್ನ ಕೂಡ ನೀಡಿದ್ದಾರೆ. ಸ್ನೇಹಮಯಿ ಕೃಷ್ಣ ಡೀಲ್ ಆಫರ್ಗೆ ಮೆಗಾ ಟ್ವಿಸ್ಟ್, ಬಿಜೆಪಿಯ ಮುಖಂಡ. ಯಾಕಂದ್ರೆ ಈ ಮುಡಾ ವಿಚಾರದಲ್ಲಿ ಆರೋಪ ಇರೋದು ಹೆಚ್ಚಾಗಿ, ಮುಖ್ಯವಾಗಿ ಅದರ ಕೇಂದ್ರ ಬಿಂದು ಅಂತಂದ್ರೆ ಸಿದ್ದರಾಮಯ್ಯನವ್ರನ್ನ ಹೆಚ್ಚಾಗಿ ಅದರಲ್ಲಿ ಪ್ರೊಜೆಕ್ಟ್ ಮಾಡಲಾಗಿದೆ ಅಥವಾ ಅವರ ವಿಚಾರವಾಗಿ ಬಂದಿರೋದ್ರಿಂದ ದೊಡ್ಡ ಸುದ್ದಿ ಆಗಿದೆ. ಆದರೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಲೋಕಾಯುಕ್ತ ತನಿಖೆಗೆ ಓಕೆ, ಆದರೆ ಸಿಬಿಐ ತನಿಖೆಗೆ ಮನವಿ ಬೇಡ ಅಂತ ಹರ್ಷನಿಂದ ಆಮಿಷ ಸ್ನೇಹಮಯಿ ಕೃಷ್ಣಗೆ. ಸೊ ಬಿಜೆಪಿಯ ಮುಖಂಡ, ಚಾಮರಾಜ ಕ್ಷೇತ್ರ ಭಾಗದ ಇಲ್ಲಿನ ಬಿಜೆಪಿ ಮುಖಂಡ ಇವರು ಹರ್ಷ. ಸೊ ಈ ವ್ಯಕ್ತಿಯಿಂದ ನನಗೆ ಆಫರ್ ಬಂದಿದೆ ಅಂತ ಹೇಳಿ ಒಂದು ಸಿಸಿಟಿವಿ ಫುಟೇಜನ್ನು ಕೂಡ ನೀಡಿದ್ದಾರೆ. ಸೊ ಅಲ್ಲಿ ಸ್ನೇಹಮಯಿ ಕೃಷ್ಣ ಆಮಿಷ ನೀಡಿದಂಥ ಬಿಜೆಪಿ ಮುಖಂಡ ಹರ್ಷ ಅಂತ. ನಮ್ಮ ಮೈಸೂರಿನ ಪ್ರತಿನಿಧಿ ದಿಲೀಪ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ದಿಲೀಪ್, ಈಗ ಈ ಆಫರ್ ಬಂದಿರೋದು ಬಿಜೆಪಿ ಮುಖಂಡನಿಂದ ಅನ್ನೋದು ಒಂದು ಟ್ವಿಸ್ಟ್. ಇಲ್ಲಿ ಏನು ಆಫರ್ ಬಂದಿತ್ತು, ಜೊತೆಗೆ ಇಲ್ಲಿ ಏನು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ ಅಂತ, ಏನೇನು ಸಾಕ್ಷ್ಯಗಳನ್ನ ಕೊಟ್ಟಿದ್ದಾರೆ ಕೃಷ್ಣ?
ಖಂಡಿತವಾಗ್ಲೂ ಅವಿನಾಶ್, ಈ ಪ್ರಕರಣದಲ್ಲಿ ಟ್ವಿಸ್ಟ್ ಸಿಗ್ತಾ ಇರುವಂತದ್ದು ಬಿಜೆಪಿ ಮುಖಂಡ ಆಮಿಷ ಒಡ್ಡಿದ್ದಾನೆ ಅನ್ನುವಂಥದ್ದು. ಬಿಜೆಪಿ ಮುಖಂಡ ಯಾಕಾಗಿ ಆಮಿಷ ಒಡ್ಡಿದ, ಜೊತೆಗೆ ಅದು ಸಿದ್ದರಾಮಯ್ಯನವರ ಪ್ರಕರಣದಿಂದ ಹಿಂದೆ ಸರಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸ್ನೇಹಮಯಿ ಕೃಷ್ಣ ಅವರಿಗೆ ಆಮಿಷ ಒಡ್ಡಿರುವಂತದ್ದು. ಇದರಲ್ಲಿ ಪ್ರಮುಖವಾದಂತ ವಿಚಾರ ಅಂತಂದ್ರೆ, ಇನ್ನೊಬ್ಬ ಹೋರಾಟಗಾರರಿಗೆ ನಾನು 1.5 ಕೋಟಿ ಕೊಟ್ಟಿದ್ದೇನೆ, ಅವ್ರನ್ನ 3 ಕೋಟಿಗೆ ಡೀಲ್ ಮಾಡಿದ್ದೇವೆ, ನಿಮ್ಗೂ ಎಷ್ಟು ಹಣ ಬೇಕಾದ್ರೂ ಕೇಳಿ ಅದನ್ನು ಕೊಡ್ತೇವೆ ಅನ್ನುವಂಥ ನಿಟ್ಟಿನಲ್ಲಿ ಆತ ಮಾತುಕತೆ ನಡೆಸಿದ್ದಾನೆ. ಮೊದಲನೇದಾಗಿ ಸ್ನೇಹಮಯಿ ಕೃಷ್ಣ ಅವರನ್ನ ಭೇಟಿಯಾಗಿದ್ದಾನೆ. ತದನಂತರ ಅವರು ಒಪ್ಪದೇ ಇದ್ದ ಸಂದರ್ಭದಲ್ಲಿ ಅವರ ಮನೆಗೂ ಹೋಗಿದ್ದಾನೆ. ಜೊತೆಗೆ ಅವರ ಸ್ನೇಹಮಯಿ ಕೃಷ್ಣನ ಪುತ್ರರ ಜೊತೆಗೂ ಕೂಡ ಮಾತುಕತೆ ನಡೆಸಿರುವಂತದ್ದು. ಆ ಎಲ್ಲ ಸಿಸಿ ಕ್ಯಾಮೆರಾ ವಿಡಿಯೋವನ್ನು ಕೂಡ ಈಗ ಲೋಕಾಯುಕ್ತಕ್ಕೆ ಕೊಟ್ಟು ಅನ್ನೋ ದೂರನ್ನ ದಾಖಲು ಮಾಡಿರುವಂತದ್ದು. ಹರ್ಷ ಯಾರು ಅನ್ನುವಂಥ ವಿಚಾರ ನಿಜಕ್ಕೂ ಕೂಡ ಸ್ನೇಹಮಯ ಕೃಷ್ಣ ಅವ್ರಿಗೆ ಗೊತ್ತಿರ್ಲಿಲ್ಲ. ಆದ್ರೆ ಆ ವಿಡಿಯೋ ನೋಡಿದಂತ ಸಂದರ್ಭದಲ್ಲಿ ಆತ ಯಾರು ಅನ್ನುವಂಥದ್ದು ಗೊತ್ತಾಗಿರುವಂತದ್ದು. ಈಗ ಆತ ಹರ್ಷ ಬಿಜೆಪಿ ಮುಖಂಡ, ಮೈಸೂರಿನ ಚಾಮರಾಜ ಕ್ಷೇತ್ರದಲ್ಲಿ ಬಿಜೆಪಿ ಮುಖಂಡ, ಈ ಹಿಂದೆ ಕಾರ್ಯದರ್ಶಿಯಾಗಿ ಕೂಡ ಕೆಲಸ ಮಾಡಿದ್ದ ಪಕ್ಷದಲ್ಲಿ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇರುವಂತದ್ದು. ಈಗ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.
ಎಲ್ಲೋ ಒಂದ್ ಕಡೆ ಟ್ರ್ಯಾಪ್ ಬೇರೆ ರೀತಿ ನಡೀತಾ ಇದೆಯಾ, ಅಥವಾ ಇಲ್ಲೇ ಏನಾದ್ರೂ ಬೇರೆ ಬೇರೆ ರೀತಿಯಾದಂತ ಆಯಾಮಗಳು ಸಿಗ್ತಾ ಇದೆಯಾ, ಅಥವಾ ಇಲ್ಲಿ ಯಾರಾದ್ರೂ ಶಾಮೀಲಾಗಿದ್ದಾರಾ ಅನ್ನುವಂಥದ್ದು. ಯಾಕಂದ್ರೆ ಮೂಡಾ ಪ್ರಕರಣದಲ್ಲಿ ಎಲ್ಲಾ ಪಕ್ಷದ ನಾಯಕರುಗಳು ಕೂಡ ಪಾತ್ರ ಇದೆ ಅನ್ನುವಂಥದ್ದು ವಿಚಾರ ಈ ಹಿಂದಿನ ಕೂಡ ಹಲವು ಆರೋಪಗಳು ಕೇಳಿ ಬರ್ತಾ ಇತ್ತು. ಅದೇ ಒಂದು ಆರೋಪಕ್ಕೆ ಈಗ ಪುಷ್ಟಿ ಸಿಗ್ತಾ ಇದೆ. ಆದ್ರೆ ಪ್ರಮುಖವಾದಂತ ವಿಚಾರ ಅಂತಂದ್ರೆ ಆತ ಇನ್ನೊಂದು ಹೇಳ್ತಾನಂತೆ, ನನಗೆ ಪಾರ್ವತಿ ಅವರೇ ಫೋನ್ ಮಾಡಿದ್ದಾರೆ, ಫೋನ್ ಮಾಡಿರುವಂತ ಡೀಟೇಲ್ ಅನ್ನ ನೋಡಿಬೇಕಾದ್ರೆ ನನಗೆ ವಾಟ್ಸ್ಆಪ್ ಕಾಲ್ ಮಾಡಿದ್ದಾರೆ, ಅವರು ಬೇಜಾರ್ ಮಾಡ್ಕೊಡ್ತಾ ಇದ್ದಾರೆ, ಜೊತೆಗೆ ಅವರನ್ನ ನಾನು ಬಹಳ ಹತ್ತಿರದಿಂದ ನೋಡ್ಕೊಳ್ತಾ ಇರುವಂತ ವ್ಯಕ್ತಿ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಆತ ಹರ್ಷ ಹೇಳ್ಕೊಂಡಿರುವಂತದ್ದು ಸ್ನೇಹಮಯಿ ಕೃಷ್ಣಗೆ.
ಓಕೆ,
ಇಲ್ಲಿ ಸಾಕಷ್ಟು ಅನುಮಾನ ಮೂಡುವಂತ ಬೆಳವಣಿಗೆ ನಡೀತಾ ಇರುವಂತದ್ದು. ಅವಿನಾಶ್.
ಧನ್ಯವಾದ ದಿಲೀಪ್.